ಉದ್ದು ತಳ್ಕ್ರಾಸ್ಕೊಂಡ್ ಬಂದಿದೆ ಲೋಪರ್ ಬಡಿಯೋದೇಮ. ಜಗದಿಂದ ಫೋಟೋ ತೆಗೆದ ನೋಡ್ರಪ್ಪ. ಜಗಣ ಫೋಟೋ ತೆಗಿ, ಫೋಟೋ ತೆಗಿಯದ. ಆಯ್ತು ಆಯ್ತು ನಿಂಗಮ್ಮ, ಸಮಾಧಾನ ಸಮಾಧಾನ ಆಗೋಯ್ತು, ಹೋಲಿ ಬಿಡು. ಪಾಪಣ ಪಾಪಣ.
ಸ್ವಲ್ಪ ಈ ಕಡೆ ಬಗ್ಗೆ ಸ್ವಲ್ಪ.
ಅವರು ವೇದಿಕೆಗೆ ನಮನ ಸಲ್ಲಿಸಲು ಹೋಗ್ತಾ ಇದ್ದಾರೆ. ಅವರ ಗುರುವಿನ ಸಮಾಧಿಗೆ ಪ್ರೀತಿಯಿಂದ ಅವರಿಗೆ ಯಾವುದೇ ಅಡಚಣೆ ಆಗದಾಗೆ ಬಿಟ್ಟುಕೊಟ್ಟು ನಂತರ ವೇದಿಕೆಗೆ ಬರ್ತಾರೆ. ಎಲ್ಲರೂ ಕೂಡ ವೇದಿಕೆಯಲ್ಲಿ ಅವರನ್ನು ಪ್ರೀತಿಯಿಂದ ವಿರಾಮವಾಗಿ ಅವಕಾಶವನ್ನು ಮಾಡಿಕೊಡಿ. ಅಣ್ಣನವರು ಅವರ ಜೊತೆಗೂಡಿ ಅವರಿಗೆ ಸಾಥ್ ನೀಡಿ. ಹಾಗೂ ಟಿ ಟಿ ಸಂತೋಷ್ ಅವರು ಹನ್ನೊಂದನೇ ದಿನದಿಂದ ಇಲ್ಲೇ ವಾಸ್ತವ್ಯವನ್ನು ಹೂಡಿದ್ದು ಎಲ್ಲ ಸುಂದರವಾಗಿ ನೆರವೇರಿಸೋದಕ್ಕೆ ಅಹರ್ನಿಶವಾಗಿ ದುಡಿದಿದ್ದಾರೆ ಸಂತೋಷ್ ಪಾಪಣ್ಣಿ ಅವರ ಶ್ರಮಕ್ಕೂ ಕೂಡ ನಾವು ಬಹಳ ದೊಡ್ಡ ಗೌರವವನ್ನು ಸಲ್ಲಿಸಬೇಕು. ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆ ಅತ್ಯಂತ ಪ್ರೀತಿಯಿಂದ ಅವರನ್ನು ಕರೆತರುವಲ್ಲಿ ಯಶ.
ಅಣ್ಣ ನೀನು ತಗೊಳ್ಳಲ್ಲ ನನ್.
ಹಾ ಬೇ ಅಣ್ಣ ಒಂದು ನಿಮಿಷ ಅಣ್ಣ.
ಕ್ರಿಯಾಶೀಲ ಸಚಿವರಾದ ಶ್ರೀ ಪುಟ್ಟರಾಜುರವರು ಕೂಡ ಬಂದಿದ್ದಾರೆ. ಗುರುವಿನ ಸಮಾಧಿಗೆ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಅಣ್ಣನವರು ಅವರಿಗೆ ಬೇಕು ಸಮಾಧಿಗೆ ನಮನ ಸಲ್ಲಿಸೋದಕ್ಕೆ ಬೇಕಾದ ಏರ್ಪಾಡುಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯರೇ ದಾಸರು ದಾಸರಲ್ಲಿ ದಾಸರಾದಂತ ಪುರಂದರ ದಾಸರು. ಇದು ಭಾಗ್ಯ, ಇದು ಭಾಗ್ಯ, ಪದುಮನಾಭನ ಪಾದ ಭಜನೆ ಪರಮ ಭಾಗ್ಯ ಅಂತ. ಇದು ಗುರುವಿನ ಕುಟುಂಬದ ಭಾಗ್ಯ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಎಂತೆಂತ ಮಹನೀಯರು ಇವತ್ತು ಗುರುವಿನ ಆ ಈ ದೇಶದ ರಕ್ಷಣೆಗಾಗಿ ನಿಂತ ಯೋಧನ ಆ ಗೌರವದ ಸಲುವಾಗಿ ತಮ್ಮೆಲ್ಲ ದಿನಚರಿಗಳನ್ನ ಬದಿಗೊತ್ತಿ ಅತ್ಯಂತ ಪ್ರೀತಿಯಿಂದ ನಮನ ಸಲ್ಲಿಸುವುದಕ್ಕೆ ಆಗಮಿಸಿ ಬಹುಶಃ ಗುರುವಿನ ಕುಟುಂಬಕ್ಕೆ, ಈ ಗುರುವಿನ ಆತ್ಮಕ್ಕೆ ಬಹಳ ಅತ್ಯಂತ ದಿವ್ಯ ಶಾಂತಿಯನ್ನ, ಅತ್ಯಂತ ಎತ್ತರದ ಘನತೆಯನ್ನ, ಮುಗಿಲೆತ್ತರದ ಗೌರವವನ್ನ ತಂದುಕೊಟ್ಟಿದ್ದಾರೆ. ಗುರುವಿನ ಹುಟ್ಟು ಸಾರ್ಥಕ್ಯವನ್ನು ಪಡೆದ.